ಏನಪ್ಪಾ ಅಂತಂದ್ರ ಆ ಸಭೆಯಲ್ಲಿ ಸರ್ಕಾರದ ಪ್ರತಿನಿಧಿಗಳಾದ ಜಿಲ್ಲಾ ಉಸ್ತುವಾರಿ ಸಚಿವರಿದ್ರು, ಶಾಸಕರಿದ್ರು, ನಿಗಮ ಶಾಸಕರು, ಶಾಸಕರಂತ ಪದವಿಗೆ ಅವ್ರು ಅವಹೇಳನ ಮಾಡ್ಯಾರ. ಆ ಅವಹೇಳನಕ್ಕೆ ಏನಪ್ಪ ಸೋಮಟ್ಟು ತಾವು ಏನಪ್ಪ ಅಂದ್ರೆ ಪೊಲೀಸ್ ಅಧಿಕಾರಿಗಳು ಮತ್ತು ಮತ್ತೆ ಕಾನೂನು ಕ್ರಮ ಕೈಗೊಳ್ಳಲ್ಲ ಹೋದ್ರ ಮುಂದೆ ಉಗ್ರ ಹೋರಾಟ ಮಾಡ್ತಕ್ಕಂಥ ಮ- ಸಂಭವ ಬರ್ತದೆ ಹೇಳಿ ನಾನು ಮಾತು ಮುಗಿಸ್ತೀನಿ.
ಇತ್ತೀಚೆಗೆ ನಡೀತಾ ಇರುವಂತ ಘಟನೆಗಳು ನೋಡಿದರೆ ತೀರಾ ವೈಯಕ್ತಿಕವಾಗಿ ತಮ್ಮ ತಮ್ಮ ಮನೆಯ ಆಗ್ತಾ ಇರೋದು ಅತ್ಯಂತ ವಿಷಾದನೀಯ. ಈ ಒಂದು ಸಂದರ್ಭದಲ್ಲಿ ಈ ರೀತಿಯ ಬೆಳವಣಿಗೆಗಳು ನಡೀಬಾರದು. ಮತ್ತೆ ಮೊನ್ನೆ ಮಾಡಿದಂತ ಅವರ ಕೊಟ್ಟಾಗ ಅದನ್ನು ಯಾವ ರೀತಿ ನಿಭಾಯಿಸ
ಅದ್ರ ನಂತರ ನಮ್ಮ ಶಾಸಕರು ದೂರ್ ಕೊಡ್ಲಕ್ ಹೋಗಿದ್ರು. ಇನ್ನೂವರೆಗೆ ಮೂರ್ ದಿವಸ ಆಯ್ತು, ಇನ್ನೂ ಏನಪ್ಪಾ ಅಂತಂದ್ರೆ ಎಫ್ ಆರ್ ಮಾಡಿಲ್ಲ. ಅದಕ್ಕೆ ಆ ಮಾಡೋದಕ್ಕೆ ಮಾಡಕ ನಾವು ಹಮ್ಮಿಕೊಂಡಿದ್ದೇವೆ ಬಂಧುಗಳೇ. ಅದಕ್ಕಾಗಿ ಈ ಪ್ರತಿಭಟನೆ ಇದು ಶಾಂತವಾದ ಪ್ರತಿಭಟನೆ ಇದೆ. ಇನ್ನು ಮುಂದೆ ಅವ್ರು ಎಫ್ ಆರ್ ಆಗಲ್ಲಾಯ್ತು ಮತ್ತೆ ಕಾನೂನು.
ಧನ್ಯವಾದಗಳು ಶ್ರೀ ಪ್ರಭಾಕರ್ ನಾಗರಳ್ಳಿ ಅವರಿಗೆ. ಶ್ರೀಯುತ ಶಿವಾನಂದ ಮಂಟ್ರಾಕರ್ಜಿ ಅವರು ಮಾತನಾಡಬೇಕು ಅಂತ ಕೇಳ್ಕೊಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಹುಮ್ನಾಬಾದ್ನ ರಾಜಕೀಯ ಇತಿಹಾಸದಲ್ಲಿ ಅಸಂವೈಧಾನಿಕ ಒಂದು ಪದ ಬಳಕೆ ಮಾಡಿದ್ದಾರೆ.